ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಬೇಸಿಗೆ ಕಾಲದಲ್ಲಿ ನಾನು ಸಂಡಿಗೆ ಮಾಡಿದ್ದೀನಿ, ಅದು ಕೂಡ ಅಕ್ಕಿಯಿಂದ ಸಂಡಿಗೆ ಮಾಡಿರೋದು. ನಿಮಗೂ ಕೂಡ ಇವತ್ತು ಅಕ್ಕಿಯಿಂದ ಸಂಡಿಗೆ ಯಾವ ರೀತಿ ಮಾಡ್ಕೋಬೋದಂತ ತೋರಿಸ್ತೀನಿ. ಎಣ್ಣೆಯಲ್ಲಿ ಹಾಕಿದ ತಕ್ಷಣ ದುಪ್ಪಟ್ಟಾಗಿ ಅರಳಿ ಬರುವಂಥ ಈ ಸಂಡಿಗೆ ರೆಸಿಪಿ ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡ್ಬೋದು. ಯಾಕಂದರೆ ಯಾವಾಗಾದ್ರೂ ಸಾಯಂಕಾಲ ಹೊತ್ತಿಗೆ ಅನ್ನ ಸಾರು ಮಾಡಿದಾಗ ಈ ರೀತಿ ಮೇಲೆ ಸಂಡಿಗೆ ಇದ್ದರೆ ತಿನ್ನುವುದಕ್ಕೆ ಮಜಾನೇ ಕೂಡ ತುಂಬ ಸಖತ್ ಕೊಡುತ್ತೆ. ಹಾಗಿದ್ದರೆ ಬನ್ನಿ ಮತ್ತೆ ವೀಕ್ಷಕರು, ನಿಮಗೂ ಕೂಡ ಇವತ್ತಿನ ನಾನು ಮಾಡಿರುವಂಥ ಸಂಡಿಗೆ ರೆಸಿಪಿ ತೋರಿಸ್ಕೊಡ್ತೀನಿ. ನಿಮಗೂ ಕೂಡ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ಎಂಡ್ವರೆಗೂ ನೋಡ್ಕೊಂಡು ಹೋಗ್ಬೋದಂತ ಕೇಳ್ಕೊಳ್ತೀನಿ. ನೋಡಿ, ಬಿಸಿ ಬಿಸಿ ಎಣ್ಣೆಯಲ್ಲಿ ಒಂದೆರಡು ಸಂಡಿಗೆ ಕರ್ಕೊಂಡು ತಿಂದುಬಿಟ್ರೆ ಸಾಕು, ಅದು ಸಖತ್ ರುಚಿನೇ ಬೇರೆ ಇರುತ್ತಲ್ವ. ಹಾಗಿದ್ರೆ ಬನ್ನಿ ಮತ್ತೆ ಯಾಕೆ ತಡ ಮಾಡೋದು, ನಾನು ಕೂಡ ಸಂಡಿಗೆ ಮಾಡೋದು ವಿಧಾನದ ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಸಂಡಿಗೆ ಮಾಡೋದಕ್ಕೆ ನಾನು 2 ಗ್ಲಾಸಷ್ಟು ಅಕ್ಕಿ 3 ದಿನಗಳ ಕಾಲ ನೆನೆ ಹಾಕ್ಕೊಂಡಿದ್ದೀನಿ. ಅದು ಅಕ್ಕಿ ನೆನೆ ಹಾಕ್ಕೋಬೇಕು ಯಾವ ರೀತಿ ಅಂದರೆ, ನೆನೆ ಹಾಕ್ಕೊಂಡ್ರೆ ಬೆಳಗ್ಗೆ ನೆನೆ ಹಾಕ್ಕೊಂಡ್ರೆ ಸಾಯಂಕಾಲ ನೀರು ಚೇಂಜ್ ಮಾಡಬೇಕು. ಈ ರೀತಿ 3 ದಿನಗಳ ಕಾಲ ಬೆಳಗ್ಗೆ ಸಾಯಂಕಾಲ ನೀರು ಚೇಂಜ್ ಮಾಡ್ತಾ ಇರಬೇಕು. ಆ ರೀತಿ ಮಾಡೋದ್ರಿಂದ ಅಕ್ಕಿಯಲ್ಲಿ ಸ್ವಲ್ಪ ಹುಳಿ ಅಂಶ ಹುಟ್ಕೊಳ್ಳುತ್ತೆ. ಹುಳಿ ಅಂಶದಿಂದ ಒಂಥರ ಸಂಡಿಗೆ ಕೂಡ ಚೆನ್ನಾಗಿ ಬರುತ್ತೆ. ನಿಮಗೆ ಆ ರೀತಿ ಇಷ್ಟ ಇದ್ದರೆ ಆ ರೀತಿ ಕೂಡ ಮಾಡ್ಕೋಬೋದು. ಆ ರೀತಿ ಇಷ್ಟ ಇಲ್ಲ ಅಂದರೆ ನೀವು ರಾತ್ರಿ ನೆನೆ ಹಾಕ್ಕೊಂಡು ಬೆಳಗ್ಗೆ ಕೂಡ ಮಾಡ್ಕೊಳ್ಳಿ, ಅದು ಕೂಡ ಪರವಾಗಿಲ್ಲ. ನಾನಿದು ಹುಳಿ ಹುಳಿಯಾಗಿರಲಿ ಅಂತ 3 ದಿನಗಳ ಕಾಲ ಅಕ್ಕಿ ನೆನೆ ಹಾಕ್ಕೊಂಡು ಬೆಳಗ್ಗೆ ಸಾಯಂಕಾಲ ನೀರು ಚೇಂಜ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಅಕ್ಕಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ರಾತ್ರಿ ನೆನೆ ಹಾಕ್ಕೊಂಡು ಬೆಳಗ್ಗೆ ಮಾಡ್ಕೊಳ್ಳಿ. ಇವಾಗ ಇದು ಅಕ್ಕಿ ನೆನೆ ಹಾಕ್ಕೊಂಡು ತೊಗೊಂಡಿದ್ದೀನಿ. ಚೆನ್ನಾಗಿ ಒಂದೆರಡು ಮೂರು ಸತಿ ತೊಳ್ಕೊಬೇಕಾಗುತ್ತೆ, ಯಾಕಂದರೆ ವಾಸನೆ ಬರುತ್ತಲ್ವ ಅಕ್ಕಿ. ಬೆಳಗ್ಗೆ ಸಾಯಂಕಾಲ ನೀರು ಚೇಂಜ್ ಮಾಡಿದ್ರು ಕೂಡ ಒಂಥರ ವಾಸನೆ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಒಂದೆರಡು ಸರ್ತಿ ತೊಳ್ಕೊಬೇಕು. ನಾನು ಇವಾಗ ತೊಳ್ಕೊಂಡು ಬಂದಿದ್ದೀನಿ, ಒಂದೆರಡು ಮೂರು ಸತಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ 3 ದಿನಗಳ ಕಾಲ ಅಕ್ಕಿ ನೆನೆ ಹಾಕ್ಕೊಂಡಿರ್ತೀವಲ್ಲ, ಒಂಥರ ಈ ರೀತಿ ಕೈಯಿಂದ ನೋಡಿ ಪೂರ್ತಿ ಮ್ಯಾಶ್ ಆಗುತ್ತೆ, ಈ ರೀತಿ ಆಗ್ತಾ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಒಂಥರ ಒಂದು ಸಂಡಿಗೆ ಮಾಡ್ತೀವಲ್ಲ, ಜಿಗಿ ಕೂಡ ಜಾಸ್ತಿ ಬರುತ್ತೆ. ಒಂಥರ ಹುಳಿ ಹುಳಿಯಾಗಿ ಎಣ್ಣೆಯಲ್ಲಿ ಕಾದ ಮೇಲೆ ತಿನ್ನುವಾಗ ಅದು ರುಚಿ ಒಂಥರ ಟೇಸ್ಟ್ ಬೇರೆಯೇ ಇರುತ್ತೆ. ಮಾಡೋರಿದ್ರೆ ಈ ರೀತಿ ಮಾಡಿ, ಇಲ್ಲ ಅಂದರೆ ರಾತ್ರಿ ನೆನೆ ಹಾಕ್ಕೊಂಡು ಬೆಳಗ್ಗೆ ಮಾಡಿ, ಅದು ಕೂಡ ಪರವಾಗಿಲ್ಲ, ಅದು ಕೂಡ ಚೆನ್ನಾಗೇ ಬರುತ್ತೆ. ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಇಷ್ಟ ಇದ್ದರೆ ಆ ರೀತಿ ಮಾಡ್ಕೊಳ್ಳಿ ಅಂತ. ಇವಾಗ ನೋಡಿ ನಾನು ಇದು ಅಕ್ಕಿ ತೊಗೊಂಡಿದ್ದೀನಲ್ವ, ಎಷ್ಟಂದರೆ 2 ಗ್ಲಾಸಷ್ಟು ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ ನಾನು. ಇದು 2 ಗ್ಲಾಸಷ್ಟು ಅಕ್ಕಿ ನೋಡಿ ಇಷ್ಟ ಆಗಿರೋದು. ಇವಾಗ ಇದು ಅಕ್ಕಿ ನಾನು ರುಬ್ಕೊಂಡು ಬರ್ತೀನಿ. ಒಂದು ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ತೊಳ್ಕೊಂಡು ರುಬ್ಕೊಂಡು ಬರಬೇಕು. ನೋಡಿ, ಯಾವಾಗಲೂ ಹೇಳ್ತೀನಿ, ರಾತ್ರಿ ನೆನೆ ಹಾಕ್ಕೊಳ್ಳಿ. 3 ದಿನಗಳ ಕಾಲ ಯಾವತ್ತೇ ನೆನೆ ಹಾಕ್ಕೊಂಡ್ರು ಕೂಡ ಮಾಡುವಾಗ ಮುಂಚೆ 2-3 ಸತಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡಾಗೆ ಅದು ಚೆನ್ನಾಗಿ ಎಲ್ಲ ವಾಸನೆ ಹೋಗುತ್ತೆ. ಇವಾಗ ನಾನು ಅಕ್ಕಿ ನೋಡಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ದೋಸೆ ಬ್ಯಾಟ್ರ್ ಯಾವ ರೀತಿ ರುಬ್ಕೊಳ್ತೀರ ಅದೇ ರೀತಿ ರುಬ್ಕೊಂಡ್ಬಿಡಿ. ಹಾಗೆ ಈ ಕಡೆ ಒಂದು ಬಾಣಲಿ ಕೂಡ ನಾನು ಬಿಸಿಗೆ ಇಟ್ಕೊಂಡಿದ್ದೀನಿ, ದೊಡ್ಡ ಬಾಣಲಿನೇ ಇಟ್ಕೊಂಡಿರೋದು. ಅದರಲ್ಲಿ ಬನ್ನಿ ಈಗ ನೀರು ಹಾಕೊಳ್ಳೋಣ.
ಈಗ ನಾನು ಲೋಟದ ಅಳತೆ ಪ್ರಕಾರ ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ನೋಡಿ, ಎಷ್ಟು ಲೋಟದಷ್ಟು ನೀರು ಹಾಕ್ಕೊಳ್ತೀನಿ ಅಂದರೆ ನಾನು 3-4 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಈ ಕಡೆ ಅಕ್ಕಿ ಕೂಡ ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಈ ರೀತಿ ಪೂರ್ತಿ ನುಣ್ಣಗೆ ರುಬ್ಬಬೇಕು. ಎಲ್ಲ ರುಬ್ಬಿರೋದು ಇಷ್ಟ ಆಗಿರೋದು ಆಲ್ಮೋಸ್ಟ್ ನೋಡಿ 4 ಗ್ಲಾಸಷ್ಟು ಅಕ್ಕಿಗೆ ಇದನ್ನು ಆಲ್ಮೋಸ್ಟ್ ಅಳತೆ ಪ್ರಕಾರ ಮಾಡಿದ್ರೆ ಹಿಟ್ಟು ಕೂಡ 3 ಗ್ಲಾಸಷ್ಟು ಅಳತೆ ಆಗಿರೋದು. ಯಾಕಂದರೆ ಕರೆಕ್ಟಾಗಿ ಬೇಕಾಗುತ್ತೆ. ಕಡಿಮೆ ಜಾಸ್ತಿ ಆದರೂ ಕೂಡ ಏನು ಪರವಾಗಿಲ್ಲ, ಜಾಸ್ತಿ ಹೊತ್ತು ಕುದಿಸ್ಕೊಂಡ್ರೆ ಗಟ್ಟಿಯಾಗುತ್ತೆ. ಇವಾಗ ನೀರಿಗೆ ಕುದಿ ಬಂತು. ಕುದಿ ಬಂದಿರುವಂಥ ನೀರಲ್ಲಿ ಸ್ವಲ್ಪ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊಂಡ್ಬಿಡಿ. ಉಪ್ಪು ಹಾಕ್ಕೊಂಡ್ವಿ ಅಂದರೆ ಒಂದು ರೀತಿ ಲಟ್ಟಣಿಗೆ ತಗೊಂಡು ಈ ರೀತಿ ಕೈಯಿಂದ ತಿರುಗಿಸ್ತಾ ಹೋಗಬೇಕು. ನಾವೀಗ ಈ ರೀತಿ ಹಿಟ್ಟು ರುಬ್ಕೊಂಡು ಬಂದಿದೆಯಲ್ವ, ಅದು ರುಬ್ಕೊಂಡು ಬಂದಿರುವಂಥ ಹಿಟ್ಟು ಇದರಲ್ಲಿ ಹಾಕ್ತಾ ಹೋಗಿ, ಒಂದು ಕೈಯಿಂದ ಕಲಿಸ್ತಾ ಹೋಗಿ, ಒಂದು ಕೈಯಿಂದ ಹಾಕ್ತಾ ಹೋಗಿ. ಯಾರಾದರೂ ನಿಮಗೆ ಹೆಲ್ಪ್ ಮಾಡೋರಿದ್ದರೆ ಅವರಿಂದ ಕೂಡ ಸಹಾಯ ತೊಗೋಬೋದು. ಯಾಕಂದರೆ ಒಬ್ಬರು ಇಬ್ಬರು ಜನ ಇದ್ರೇ ಅದು ಚೆನ್ನಾಗಾಗುತ್ತೆ. ಇಲ್ಲ ನಿಮಗೆ ರೂಢಿ ಇರೋದಿದ್ದರೆ ನೀವು ಮಾಡ್ಕೋಬೋದು. ನಾನು ನೋಡಿ ಒಂದೇ ಕೈಯಿಂದ ನೋಡಿ ಒಂದು ಕೈಯಿಂದ ಕಲಿಸ್ತಾ ಇದ್ದೀನಿ, ಒಂದು ಕೈಯಿಂದ ಹಾಕ್ತಾ ಇರೋದು. ನನ್ನ ಹತ್ರ ಯಾರು ಹೆಲ್ಪ್ ಮಾಡೋದಕ್ಕಿಲ್ಲ, ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ರೂಢಿ ಇದ್ದರೆ ಏನು ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ರೂಢಿ ಇಲ್ಲದವರಿಗೆ ಸ್ವಲ್ಪ ಹೆಲ್ಪ್ ತೊಗೊಳ್ಳೇಬೇಕಾಗತ್ತೆ. ಇವಾಗ ನೋಡಿ ಎಲ್ಲನೂ ಕೂಡ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಗಂಟಾಗಬಾರ್ದು, ಆ ರೀತಿ ಕಲಿಸ್ತಾ ಹೋಗಿ. ಈಗ ಲಟ್ಟಣಿಗೆಯಿಂದನೇ ಕಲಸೋದ್ರಿಂದ ತುಂಬಾ ಸಖತ್ತಾಗಿ ಬರುತ್ತೆ. ನಾವು ಸ್ಪೂನಿಂದ ಕಲಸೋದಕ್ಕಿಂತ ಲಟ್ಟಣಿಗೆಯಿಂದ ಕಲಿಸ್ಕೊಳ್ಳಿ. ಚೆನ್ನಾಗಿ ಕೈಯಿಂದ ಕಲಸೋದಿರ್ತೀವಲ್ಲ, ಲಟ್ಟಣಿಗೆಯಿಂದ ತುಂಬಾ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ ಈಗ ನಾವು ರಾಗಿ ಮುದ್ದೆಗೆ ಹಿಟ್ಟು ಯಾವ ರೀತಿ ಮಿಕ್ಸ್ ಮಾಡ್ತೀವಲ್ಲ ಅದೇ ಥರವಾಗಿ ಮಿಕ್ಸ್ ಮಾಡ್ಕೋಬೋದು. ಯಾಕಂದರೆ ರಾಗಿ ಮುದ್ದೆಗೆ ಹಿಟ್ಟು ಮಿಕ್ಸ್ ಮಾಡೋದು ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಅದೇ ಥರವಾಗಿ ನಾವು ಇದು ಕಲಿಸ್ಕೋಬೇಕು. ಈಗ ನೋಡಿ ನಾನು ಚೆನ್ನಾಗಿ ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡೇ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಬೇಗನೆ ತಳ ಹಿಡ್ಕೊಳ್ಳುತ್ತೆ. ಹಾಗಾಗಿ ಸಣ್ಣ ಉರಿ ಇಟ್ಕೊಂಡು ನೀವು ಕಲಿಸ್ತಾ ಹೋದರೆ ಒಂದು 5ರಿಂದ 10 ನಿಮಿಷ ಆದಮೇಲೆ ಈ ರೀತಿ ಗಟ್ಟಿ ಆಗುತ್ತೆ. ಇದು ಚೆನ್ನಾಗಿ ಜಿಗ್ಗಿ ಬರಬೇಕು ಮತ್ತು ಗಟ್ಟಿ ಆಗಬೇಕು. ಒಂಥರ ಲಟ ಲಟ ಅಂತ ಹಿಟ್ಟು ಚೆನ್ನಾಗಿ ಕುದಿಬೇಕು. ಅಲ್ಲಿ ತನಕ ನಾವು ಹಿಟ್ಟು ಕುದಿಸ್ಕೋಬೇಕಾಗತ್ತೆ. ಈ ಹಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಒಂದು 10ರಿಂದ 15 ನಿಮಿಷ ಟೈಮ್ ತಗೊಳುತ್ತೆ ನೋಡಿ. ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಷ್ಟು ಚೆನ್ನಾಗಿ ಸಂಡಿಗೆ ಕೂಡ ಸೂಪರಾಗಿ ಬರುತ್ತೆ. ಈ ರೀತಿ ಸ್ವಲ್ಪ ನಾನು ಲಟ್ಟಣಿಗೆ ಇರುವಂಥ ಹಿಟ್ಟು ಸ್ವಲ್ಪ ನೀರಿಂದ ಚೆನ್ನಾಗಿ ಕೈಯಿಂದ ತೆಗೆದು ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಕುದೀಲಿ ಅಂತ. ಇವಾಗ ನೋಡಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾನೇ ಇದ್ದೀನಿ. ಒಂದು ಕೈ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ಕೈ ಕೂಡ ನೋವಾಗುತ್ತೆ. ಒಬ್ಬರಿಬ್ಬರಿದ್ದರೆ ಚೆನ್ನಾಗಿ ಅವರು ಸ್ವಲ್ಪ ನೀವು ಸ್ವಲ್ಪ ಕಲಿಸ್ಕೋಬೋದು. ನಾನು ನೋಡ್ತಾ ಇರ್ಬೋದು, ನಾನು ಇಷ್ಟೇ ಎಷ್ಟು ಎಷ್ಟು ಕಲಿಸ್ಕೊಂಡಿರೋ ಇದರಲ್ಲಿ ನಾನು ಆಲ್ಮೋಸ್ಟ್ 100-150 ಸಂಡಿಗೆ ಆಗಿತ್ತು. ತುಂಬಾ ಜಾಸ್ತಿ ಸಂಡಿಗೆ ಆಗಿರೋದು. ಈ ರೀತಿ ಮಾಡಿ ಎಷ್ಟು ದಿನಗಳ ಕಾಲ ಇಟ್ಕೊಂಡ್ರು ಕೂಡ ನಮಗೆ ವೇಸ್ಟ್ ಹೋಗೋಲ್ಲ. ಜಾಸ್ತಿ ಯೂಸ್ ಮಾಡೋರಿದ್ದರೆ ತುಂಬಾ ಯೂಸ್ ಆಗುತ್ತೆ ಅಲ್ಲ, ವರ್ಷ ವರ್ಷಗಟ್ಟಲೆ ಈ ರೀತಿ ಮಾಡಿ ಇಟ್ಕೋಬೋದು. ಹೊರಗಡೆ ತರೋದಕ್ಕೆ ಹೋದರೆ ಒಂದು ದುಡ್ಡು ಸ್ವಲ್ಪ ಜಾಸ್ತಿ ಖರ್ಚಾದರೂ ಕೂಡ ಈ ರೀತಿ ಮಾತ್ರ ಸಿಗೋದು ಇಲ್ಲ ನೋಡಿ. ಮನೇಲಿ ಮಾಡಿಕೊಂಡ್ರೆ ಜಾಸ್ತಿ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಮನೇಲಿ ಮಾಡಿ ಇಟ್ಕೊಂಡ್ರೆ ವರ್ಷಾನುಗಟ್ಟಲೆ ಕೂಡ ಮನೇಲಿ ಖಾಲಿ ಕೂಡ ಆಗೋದಿಲ್ಲ, ಅಷ್ಟು ಜಾಸ್ತಿ ಇರುತ್ತೆ ನೋಡಿ.
ಇವಾಗ ಇದು ಹಿಟ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಈ ರೀತಿ ನೋಡ್ತಾ ಇರ್ಬೋದು, ಒಂಥರ ಈ ರೀತಿ ಉಂಡೆ ಥರ ರೆಡಿಯಾಗಿರೋದು. ಈ ರೀತಿ ಆದ್ರೇ ಸಂಡಿಗೆ ಕರೆಕ್ಟಾಗಿ ಬರುತ್ತೆ. ಇವಾಗ ಇದು ಹಿಟ್ಟು ಚೆನ್ನಾಗಿ ರೆಡಿ ಆಯಿತು. ನಮ್ಮ ಕಡೆ ಮಾತ್ರ ಒಂದೊಂದು ಸೈಡ್ ಪದ್ಧತಿ ಕರೆಯೋದು ಬೇರೆ ಬೇರೆ ಇರುತ್ತೆ. ನಾವು ಸಂಡಿಗೆ ಅನ್ನೋಲ್ಲ, ನಾವು ಕುರುಡುಗಿ ಅಂತೀವಿ. ಒಬ್ಬರು ಒಂದೊಂದು ಸೈಡ್ ಉತ್ತರ ಕರ್ನಾಟಕ ಸೈಡ್ ಸಂಡಿಗೆ ಅಂತಾರೆ, ಮತ್ತು ಕುರುಡುಗಿ ಅಂತೀವಿ. ನಾವು ಮಾತ್ರ ಕುರುಡುಗಿನ ಅಂತ ಕರೆಯೋದು, ಯಾಕಂದರೆ ನಮ್ಮ ಕಡೆ ಮಹಾರಾಷ್ಟ್ರ ಮಿಕ್ಸ್ ಅಲ್ವಾ, ಹಾಗಾಗಿ ನಾವು ಕುರುಡುಗಿ ಅಂತೀವಿ. ನೀವೇನಂತೀರ ನಂಗೆ ಗೊತ್ತಿಲ್ಲ, ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ನಿಮಗೆ ತಿಳಿಲ್ಲ ಅಂತ ನಾನು ಕುರುಡುಗಿ ಅಂತ ಎಲ್ಲ ಸಂಡಿಗೆನ ಅಂತ ಇದ್ದೀನಿ. ಇವಾಗ ಇಲ್ಲಿ ನೋಡಿ, ಸಂಡಿಗೆ ಹಾಕುವಂಥ ಮಷಿನ್ ತೊಗೊಂಡಿರೋದು. ಈ ಕಡೆ ಒಂಥರ ಪ್ಲಾಸ್ಟಿಕ್ ಸೀಟ್ ಬಿಸಿಲಲ್ಲಿ ಹಾಕ್ಕೋಬೇಕು. ಈ ಪ್ಲಾಸ್ಟಿಕ್ ಸೀಟ್ ಮೇಲೆ ಹಾಕ್ಕೊಳ್ಳೋದ್ರಿಂದ ಬೇಗನೆ ಸಂಡಿಗೆ ಬೇಗ ಒಣಗುತ್ತೆ ಕೂಡ, ಮತ್ತು ಚೆನ್ನಾಗಿ ಈಸಿಯಾಗಿ ಬಂದುಬಿಡುತ್ತೆ ಕೈಗೆ ಕೂಡ. ಇವಾಗ ನೋಡಿ, ಒಂದು 5 ನಿಮಿಷ ತಣ್ಣಗಾಗಿರುವಂಥ ಹಿಟ್ಟು ಈ ಸಂಡಿಗೆ ಮಷೀನಲ್ಲಿ ಹಾಕ್ಕೊಂಡು ನಾವೀಗ ಬಿಸಿಲಲ್ಲಿ ಸಂಡಿಗೆ ಹಾಕ್ಕೊಳ್ಳೋಣ ಬನ್ನಿ. ಸ್ವಲ್ಪ ಉಗುರು ಬೆಚ್ಚ ಅಂದರೆ ಸ್ವಲ್ಪ ಜಾಸ್ತಿ ಬಿಸಿಲಿರಬಾರ್ದು, ಆವಾಗಲೇ ನೀವು ಸಂಡಿಗೆ ಹಾಕ್ಕೊಳ್ಳೋದಕ್ಕೆ ಕೂತ್ಕೋಬೇಕು. ಯಾಕಂದರೆ ಬಿಸಿಲು ಜಾಸ್ತಿ ಆದರೆ ಸಂಡಿಗೆ ಹಾಕೋದಕ್ಕೆ ಆಗೋದೇ ಇಲ್ಲ. ನೋಡಿ, ಗಾಳಿ ತುಂಬಾ ಬರ್ತಾ ಇರೋದು, ಅದಕ್ಕೋಸ್ಕರ ಈ ರೀತಿ ಪೇಪರ್ ಕೂಡ ನಿಂತ್ಕೊಳ್ತಾನೆ ಇಲ್ಲ. ನೋಡಿ, ಈ ರೀತಿ ಹಾಕ್ತಾ ಇರೋದು. ಒಂದು 4 ಜನ ಹೆಲ್ಪ್ ಮಾಡೋದಕ್ಕೆ ಇರಬೇಕು, ಬೇಗ ಬೇಗನೆ ಆಗಿಬಿಡುತ್ತೆ ನೋಡಿ, ಹಾಗಲ್ವಾ. ಇವಾಗ ನೋಡಿ, ನಾನು ಸಂಡಿಗೆ ಹಾಕ್ತಾಯಿದ್ದೀನಿ. ಸಂಡಿಗೆ ಹಾಕೋ ಮಷಿನ್ ನಾನು ಸ್ವಲ್ಪ ದಪ್ಪ ಇರುವಂಥದ್ದು ತೊಗೊಂಡಿರೋದು, ಯಾಕಂದರೆ ಸಣ್ಣ ಇರೋದಿದ್ದರೆ ಬೇಗನೆ ಸಣ್ಣ ಚೂರು ಚೂರು ಆಗಿಬಿಡುತ್ತೆ. ಹಾಗಾಗಿ ದಪ್ಪ ಇರುವಂಥದ್ದು ತೊಗೊಂಡಿರೋದು ಪ್ಲೇಟು. ಇವಾಗ ನೋಡಿ, ಸಂಡಿಗೆ ಹಾಕ್ಕೊಳ್ತಾ ಇರೋದು. ಇದೇ ಪದ್ಧತಿಯಲ್ಲಿ ಚೆನ್ನಾಗಿ ಎಲ್ಲನೂ ಕೂಡ ಸಂಡಿಗೆ ಹಾಕ್ಕೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಬಿಳಿಯಾಗಿ ಕಲರ್ ಬಂದಿರೋದಂತ. ನಾವು ಜಾಸ್ತಿ ಹಿಟ್ಟನ್ನೇ ಅಂದರೆ ಅಕ್ಕಿ ನೆನೆ ಹಾಕ್ಕೊಳ್ತೀವಲ್ಲ, ಆವಾಗ ತುಂಬಾ ಬಿಳಿಯಾಗಿ ಸಂಡಿಗೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ನಾವು ಒಂದು ದಿನಗಳ ಕಾಲ ಅಕ್ಕಿ ನೆನೆ ಹಾಕ್ಕೊಳ್ತೀವಲ್ಲ, ಇಷ್ಟು ಬಿಳಿಯಾಗಿ ಬರೋದಿಲ್ಲ ಸಂಡಿಗೆ. ಒಂದು 2-3 ದಿವಸಗಳ ಕಾಲ ನೆನೆ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಕಲರ್ ಬರುತ್ತೆ. ಇವಾಗ ನೋಡಿ, ಎಲ್ಲ ಕೂಡ ಸಂಡಿಗೆ ಹಾಕ್ಕೊಂಡಾಯಿತು. ಈ ರೀತಿ ಹಾಕ್ಕೊಂಡು ಒಂದೆರಡರಿಂದ 3 ದಿನಗಳ ಕಾಲ ಒಣ ಹಾಕ್ಕೊಂಡ್ಬಿಡಿ. ಒಣ ಹಾಕ್ಕೊಂಡ್ಮೇಲೆ ತುಂಬಾ ಸಖತ್ತಾಗಿ ಸಂಡಿಗೆ ರೆಡಿ ಆಗಿಬಿಡುತ್ತೆ. ಇವಾಗ ನೋಡಿ, ನಮ್ಮದು ಮಹಾರಾಷ್ಟ್ರಿಯನ್ ಪದ್ಧತಿಯಲ್ಲಿ ಮಾಡಿರುವಂಥ ಕುರುಡುಗಿ ಅಂತ ಇದ್ದೀನಿ ನೋಡಿ. ಈ ರೀತಿ ಮಾಡಿಕೊಂಡು ನೀವು ಡಬ್ಬೆಗಳಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲ ಬನ್ನಿ, ಇವತ್ತು ಎಣ್ಣೆಯಲ್ಲಿ ಕೂಡ ಕರೆದು ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿ ಎಣ್ಣೆ ಕಾದಿರಬೇಕು. ಸ್ವಲ್ಪ ಕೂಡ ಎಣ್ಣೆ ಕಾದಿಲ್ಲ ಅಂದರೆ ನೋಡಿ, ಅದು ಕೆಳಗಡೆ ಹೋಗಿ ಕೂತ್ಕೊಂಡು ಬಿಡುತ್ತೆ. ಎಣ್ಣೆ ಚೆನ್ನಾಗಿ ಕಾದ್ರೇ ಮೇಲೆ ಚೆನ್ನಾಗಿ ತೇಲಿ ಬರುತ್ತೆ. ಯಾವಾಗಲೂ ಕುರುಡಿಗೆ ಕಾಯೋದಕ್ಕೆ ಕುರುಡಿಗೆ ಎಣ್ಣೆಯಲ್ಲಿ ಕರಿತೀವಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹೀಟ್ ಇರಬೇಕಾಗುತ್ತೆ. ಹಾಗಾಗಿ ನೋಡಿಕೊಂಡು ಕರೀರಿ. ನಾವು ಸ್ವಲ್ಪ ತಣ್ಣಗಿರೋ ಎಣ್ಣೆಯಲ್ಲಿ ಹಾಕ್ಕೊಂಡ್ವಿ ಅಂದರೆ ಎಣ್ಣೆ ಜಾಸ್ತಿ ಹೀರ್ಕೊಂಡು ಬಿಡುತ್ತೆ. ಹಾಗಾಗಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿದ ಮೇಲೆ ಈ ರೀತಿ ನೋಡಿ, ಮೇಲೆ ಎಷ್ಟು ಚೆನ್ನಾಗಿ ತೇಲಿ ಬರ್ತಾ ಇರೋವಂಥ ಕುರುಡುಗಿ. ಈ ರೀತಿ ಮಾಡಿ ಬಿಸಿ ಬಿಸಿ ಅನ್ನ, ಸಾರು, ಹೋಳಿಗೆ, ಬಜ್ಜಿ, ಹಪ್ಪಳ ಏನಾದರೂ ಈ ರೀತಿ ಹಚ್ಕೊಂಡು ತಿನ್ನೋದಕ್ಕೆ ಬೇಕಲ್ವ, ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ಸಖತ್ ರುಚಿ ಕೊಡುತ್ತೆ. ಹಾಗಿದ್ರೆ ವೀಕ್ಷಕರೇ, ಸ್ನೇಹಿತರೆ, ನಿಮಗೂ ಕೂಡ ಇವತ್ತಿಂದ ಈ ಸಂಡಿಗೆ ರೆಸಿಪಿ ಬೇಸಿಗೆ ಕಾಲದಲ್ಲಿ ಮಾಡಿರುವಂಥ ನನ್ನ ವಿಡಿಯೋ ಇವತ್ತಿನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಕೂಡ ಈ ರೀತಿ ಮನೆಯಲ್ಲಿ ಮಾಡಿ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಅವರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ನೋಡಿ, ಎಲ್ಲನೂ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಕರೀತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅರಳಿ ಬರ್ತಾ ಇರೋದಂತ ನೋಡಿ. ಎಷ್ಟು ಸಣ್ಣ ಸೈಜ್ ಇರುವಂಥ ಕುರುಡಿಗೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಸೈಜಲ್ಲಾಗಿರೋದು. ಇವಾಗ ನೋಡಿ, ಒಂದು ಪ್ಲೇಟ್ನಲ್ಲಿ ಕರೆದಿರೋಂಥ ಪ್ಲೇಟ್ನಲ್ಲಿ ತೊಗೊಂಡಿದ್ದೀನಿ. ತುಂಬಾ ಸಖತ್ ಕ್ರಿಸ್ಪಿಯಾಗಿರೋದು, ತುಂಬಾ ಕುರು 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 ಅಂತ ಇರೋದು. ಸ್ವಲ್ಪ ನಿಮಗೆ ಸೌಂಡು, ಬ್ಯಾಕ್ಗ್ರೌಂಡ್ ಸೌಂಡ್ ಜಾಸ್ತಿ ಇರೋದಕ್ಕೋಸ್ಕರ ನಾನು ಈ ರೀತಿ ಸೌಂಡ್ ತೋರಿಸ್ತಾ ಇಲ್ಲ, ಇಲ್ಲಾಂದರೆ ನಿಮ್ಗೆ ಅದು ಕೂಡ ಸೌಂಡ್ ಕೇಳಿಸ್ತಾ ಇದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಕುರುಮ್ ಕುರುಮಾಗಿರೋದು, ತುಂಬಾ ಸಖತ್ತಾಗಿರೋದು. ಟೇಸ್ಟ್ ಮಾತ್ರ ಕೇಳಬೇಡಿ, ಸಖತ್ ರುಚಿ ಇತ್ತು. ಹಾಗಿದ್ರೆ ನೀವು ಕೂಡ ಸ್ನೇಹಿತರೆ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ರೆಸಿಪಿ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಬೇಸಿಗೆ ಕಾಲದ ಕುರುಡಿಗೆ ರೆಸಿಪಿ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಸರ್ತಿ ಮತ್ತೊಂದು ರೆಸಿಪಿ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ, ನಮ್ಮ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ವೀಕ್ಷಕರಂತ ಕೇಳ್ಕೊಂಡು ಬಾಯ್ ಬಾಯ್.